ನೋಡಿ, ಈ ಮರ ಮೊನ್ನೆ ಮೊನ್ನೆ ತುಂಡು ಮಾಡಿದಲ್ಲ ನೋಡಿ, ಎಷ್ಟು ಚಂದ ಚಿಗುರು ಬಂದಿದೆ, ಎಲ್ಲ ಕಡೆ ಬಂದಿದೆ. ಅದೀಗ ಕಟ್ಟಬೇಕು ತುಂಡು ಮಾಡಿದರೆ, ಇಲ್ಲದ್ರೆ ಅದು ನೀರು ಹೋಗಿ ಹಾಳಾಗ್ತದೆ, ಅಂದರೆ ಕೊಳೆತೋಗ್ತದೆ. ಹೀಗೆ ಇಲ್ಲಿ ನೋಡಿ, ಎಲ್ಲ ಚಿಗುರು ಬಂದಿದೆ, ಚಿಕ್ಕ ಚಿಕ್ಕ. ಈ ಬೆಕ್ಕು ಲಗಡೆ ತೆಗಿತದೆ ಅಂತ ಈಗ. ಅಣಬೆ ಎಂತ ಇದು ಚಿಕ್ಕ ಚಿಕ್ಕದು ಕಾಟನ್.
ಇಲ್ಲಿಂದ ಚಿಗುರು ಬಂದಿದೆ.
ಎಲ್ಲ ಚಿಗುರು ಎಲ್ಲ ಎಲ್ಲ ಕಡೆ ಬಂದಿದೆ. ಅದು ಇಲ್ಲಿ ಕಟ್ಟಿದ್ರೆ ನಾವು ತುಂಡು ಮಾಡಿ ಎಲ್ಲ ಚಿಗುರು ಬರ್ತದೆ. ಇದು ಇರ್ತದೆ, ಇದು ಇರ್ತದೆ. ಇದೊಂದು ಎಕ್ಕ ಚಿಗುರು ಬರಲಿಲ್ಲ.
ಬರ್ಲಿಲ್ವಾ?
ಹಾಂ, ಬಂದಿದೆ. ನೋಡಿ ಇಲ್ಲಿ ಹೂವಿನ ಗಿಡ ನೋಡಿ, ಈಗ ಎಷ್ಟು ಚಂದ ಆಗಿದೆ ನೀರು ಬಿದ್ದು. ಆವತ್ತು ನೆಟ್ಟದ್ದು ನಾವು, ಬಿಸಾಡುದು ಬೇಡ ಅಂತೇಳಿ ಚಿಕ್ಕ ಚಿಕ್ಕದು ನೆಟ್ಟು ಬಿಟ್ಟದ್ದು. ಅದರಲ್ಲಿ ಇದು ಸಹ ನೆಟ್ಟಿದ್ದೇನೆ ನಾನು, ಎಂಥದ್ದು ಅರಿವೆ ಸೊಪ್ಪು, ಅರಿವೆದ್ದು ಸ್ವಲ್ಪ ಅದಕ್ಕೆ ಬೂದಿ ಹಾಕಿ ಬಿಟ್ಟದ್ದು ನಿನ್ನೆ. ಇಲ್ಲೆಲ್ಲ ಅರಿವೆದ್ದು ಸ್ವಲ್ಪ ಅದು ಎಲ್ಲ ಬಂದಾಗಿ ಹೋಗಿದೆ ಅರಿವೆದ್ದು. ಇಲ್ಲಿ ಎಷ್ಟು ಚಂದ ಕಾಣ್ತಾ ನೋಡಿ. ಇದು ಕಾಗದ ಹೂವಿದ್ದು ಇದುಂಟಲ್ಲ, ಇದು ಈಗ ಆಗುದಿಲ್ಲ ಅಂತ ಹೂ ಮಳೆಗಾಲದಲ್ಲಿ ಆಗಲೇ ಇಲ್ಲ ಒಂದು ಕೂಡ. ಇದು ಅರಿವೆ ಸೊಪ್ಪು, ಇಡೀ ಇಡೀ ಅರಿವೆ ಸೊಪ್ಪು ನೆಟ್ಟದ್ದು ನಾನು. ಗಿಡವನ್ನು ಚಿಕ್ಕ ಪದಾರ್ಥಕ್ಕೆ ತಂದದ್ದು, ಅರಿವೆ ಸೊಪ್ಪು ಗಿಡ ಚಿಕ್ಕ ಚಿಕ್ಕದು, ಅದು ಸ್ವಲ್ಪ ನೆಟ್ಟು ಬಿಟ್ಟದ್ದು. ಈಗ ಮಳೆ ಬಂದ ಕಾರಣ ಚಂದಾಗಿದೆ ಗಿಡ. ನೋಡಿ ಎಷ್ಟು ನಾವು ಜಿಡ್ಡೆ ಹೂವು ಅಂತ ಹೇಳುದು ನೋಡಿ ಇಲ್ಲಿ. ಚಂದ ಅಲ್ಲ ಆಗ್ಬೇಕು ಈಗ ಆದಷ್ಟೇ ಅದು ಹೂವು.
ಯಾವ್ದ್ರಲ್ಲಿ ಬೀಜ ಇಲ್ಲ, ಆಗ್ಬೇಕಷ್ಟೇ. ಗಿಡ ಮಾತ್ರ ಇರುದು.
ಬೀಜ ಇಲ್ಲ. ಅದೆಂತದ ಅದು ಸೊಪ್ಪೆಲ್ಲ ತಿನ್ನುವುದಂತ ಎಂತದ ತಿಂತದೆ.
ಒಮ್ಮೆ ಮಾತ್ರ, ಮತ್ತೆ ಫುಲ್ ಬೀಳ್ತದೆ ಹೂ.
ಅದು ಒಮ್ಮೆ ಬೀಳ್ತದೆ.
ಫುಲ್ ಬಿದ್ದಿದೆ.
ಅದು ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಬೀಳುದು. ಮತ್ತೆ ಅಲ್ಲಿ ಒಂದು ಇದು ನೋಡಿ, ಎಂತದು? ಭೃಂಗರಾಜ ನೋಡಿ, ಇದನ್ನು ನೆಟ್ಟದ್ದು ಗಿಡ ನಂದು. ಇಲ್ಲಿ ನೋಡಿ ಎಷ್ಟು ಚೆಂದಾಗಿದೆ. ಎಲ್ಲಿ ಅದು ಇದ್ದದ್ದು ತಂದು ನೆಟ್ಟದ್ದು, ಈಗ ಎಷ್ಟು ದೊಡ್ಡದಾಗಿದೆ. ಬೇಕಿದ್ರೆ ಇದು ಎಲೆಯನ್ನು ತೆಗೆದು ತಲೆಗೆ ಹಾಕುದು. ಹೂವು ಈ ರೀತಿ ಇರ್ತದೆ. ಮತ್ತು ಇದರ ಕಾಯಿ ಇಲ್ಲಿ ನೋಡಿ, ಒಂದು ತೋರಿಸ್ತೇನೆ ನಿಮಗೆ. ತೆಗೆದು ಅದೆಷ್ಟು ಕಪ್ಪು ಆಗ್ತದೆ ನೋಡಿ ನಮ್ಮ ಕೈ. ಈಗ ಅದು ಇದನ್ನು ಹೀಗೆ ತಲೆಗೆ ಹಾಕುದು ಎಣ್ಣೆ ಮಾಡಿ. ವಾ ಮೊಂಟೆ ತಿನ್ನುದು, ಅಲ್ಲಿ ಮೊಂಟೆ ಉಂಟು ಕೂತ್ಕೊಂಡಿದೆ. ಹೀಗೆ ಮಾಡಿ ಎಷ್ಟು ಕಪ್ಪು ಆಗ್ತದೆ ಗೊತ್ತಾ? ಬೇಗ ಹೋಗುದಿಲ್ಲ. ಫಸ್ಟ್ ಹಸಿರು ಆಗ್ತದೆ, ಮತ್ತು ಕಪ್ಪು ಆಗ್ತದೆ. ಬೇರೆ ಮತ್ತೆ ಉಗುರೆಲ್ಲ ಕಪ್ಪಾಗ್ತದೆ. ಮಣ್ಣು ತೊಳೆದು ತೊಳೆದು ಸಾಕಾಗಿದೆ, ಮತ್ತು ಕಪ್ಪಾಗ್ತದೆ ನೋಡಿ, ಎಲ್ಲ ಉಗುರೇ ಕಪ್ಪಾಯಿತು. ಮತ್ತು ನಾವು ಎಣ್ಣೆ ಬಿಸಿ ಮಾಡುವಾಗ ಇದನ್ನು ಹಾಕಿ ತಲೆಗೆ ಹಾಕಿದರೆ ನಿಮಗೆ ಇದು ಬರ್ತದೆ ಅಂತ. ಬಿಳಿ ಕೂದಲು ಇದ್ದರೆ ಉಂಟಲ್ಲ, ಕಪ್ಪಾಗ್ತದೆ. ಮತ್ತೆ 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 ಬಿಳಿ ಕೂದಲು ಇದ್ದದ್ದು ಕಪ್ಪಾಗುದಿಲ್ಲ, ಬರುವುದು ನಿಲ್ತದೆ ನೋಡಿ, ಈ ರೀತಿ ಆಗ್ತದೆ. ಈ ಮೊಂಟೆ ಎಲ್ಲ ಇಲ್ಲಿ ಮೊಂಟೆ ನೋಡಿ ತಿನ್ನೋದು. ಹೂ ಇಲ್ಲಿ ನೋಡಿ, ಅದರ ಎಲೆಯನ್ನೆಲ್ಲ ತಿನ್ನೋದು. ಅದು ಕಾಣ್ತದಾ? ಓಡಿಸ್ಬೇಕು ಅದನ್ನು, ಅದು ಓಡುದಿಲ್ಲ. ಅದರ ಮಾರಿ ಕೂಡ ಮೊಟ್ಟೆದ್ದು ಇಲ್ಲಿ.
ಎಲ್ಲಿ?
ಇಲ್ಲಿ.
ಹಾರಿತು.
ಹಾ, ಸಂಸಾರ ಬಂದಿದೆ ತಿನ್ಲಿಕ್ಕೆ.
ಸಂಸಾರ ಬಂದೆಲ್ಲ ಬೇಕೆ ನೋಡಿ, ಹೀಗೆ ಕಪ್ಪಾಯ್ತು. ನಾನು ಹೀಗೆ ತಲೆಗೆ ಹಾಕಿ ಬಿಡುದು ಕೆಲವೊಮ್ಮೆ. ನೋಡಿ, ಇಲ್ಲಿ ತೋರಿಸ್ತೇನೆ. ಸ್ವಲ್ಪ ಉಂಟಲ್ಲ, ಹೀಗೆ ಮಾಡಿ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ವೈಟ್ ಆಗಿದೆ ಅಲ್ಲಿ, ಇಲ್ಲಿ ಹಚ್ಚಿ ಬಿಡುದು ಹೀಗೆ ನಾನು.
ಸ್ವಲ್ಪ ಕೆಳಗೆ ಅಲ್ಲಿ.
ಇಲ್ಲಿ ಕಾಣ್ತಿಲ್ಲ.
ಹಾ ಹಾ.
ಇಲ್ಲಿ ಹಾ.
ಹಾ, ಅಲ್ಲಿ.
ಮತ್ತೆ ಸ್ವಲ್ಪ ಹೊತ್ತಾದ ಮೇಲೆ ಉಂಟಲ್ಲ, ಕಪ್ಪಾಗ್ತದೆ ಮತ್ತೆ.
ಕಪ್ಪಾಯ್ತು.
ತೊಳೆಯುವಾಗ ಮತ್ತೆ ಉಂಟಲ್ಲ ಹೋಗ್ತದೆ, ಮತ್ತೆ ಸ್ವಲ್ಪ ಕಪ್ಪಿರ್ತದೆ ಅಲ್ಲಿ. ಹೀಗಿಲ್ಲ, ಎಂತ ಆಗುದಿಲ್ಲ ಅದು ಹೀಗೆ. ಮತ್ತೆ ಇದು ತಲೆ ಸ್ನಾನ ಮಾಡ್ಲಿಕ್ಕೆ ಉಂಟು, ಹಾಗೆ ನಾನು ಒರೆಸಿದ್ದು ಹೀಗೆ. ನೋಡಿ, ಎಂತ ಕೆಮಿಕಲ್ ಇಲ್ಲ, ಎಂತ ಇಲ್ಲ ನಿಮಗೆ. ಈಗ ನಮ್ಮ ಕೈ ಕಪ್ಪಾಯಿತು. ಈಗ ಎಲ್ಲಿ ಕಪ್ಪುಂಟು ಅಲ್ಲಿ ಹಾಕಿ ಮತ್ತೆ ಸ್ವಲ್ಪ ತೊಳೆದು. ಎಲ್ಲಿ ಹೋಗ್ಲಿಕ್ಕೆ ಇದ್ರೆ ನಿಮಗೆ ಹೀಗೆ ಮಾಡಿ, ಸೊಪ್ಪನ್ನು ತೆಗೆದು ಹೀಗೆ ಹಾಕಿ. ಎಲ್ಲರೂ ತೆಗೆಯುವುದಿಲ್ಲ, ಅಲ್ಲಿ ಅಲ್ಲಿ ಇರ್ತದೆ. ಈಗ ಮತ್ತೆ ಸ್ವಲ್ಪ ತೊಳೆದ್ರೆ ಆಯ್ತು. ಇಲ್ಲಿ ಜಾಸ್ತಿ ವೈಟ್ ಬಿಳಿದ್ದದು ಕಪ್ಪಾಗ್ತದೆ. ಹೀಗೆ.
ಕೈ ತೆಗಿ.
ಕಪ್ಪಾಯ್ತಾ?
ಆಯ್ತು.
ಬಿಳಿ ಕೂದಲು ಉಂಟಾ ಇಲ್ಲಿ? ನಂಗೆ ಕಾಣುದಿಲ್ಲ.
ಈಗಿಲ್ಲ.
ಹೋಯ್ತಾ?
ಸ್ವಲ್ಪ ಕಾಣುದಿಲ್ಲ.
ಮತ್ತೆ ತೊಳೆದ ನಂತರ ಜಾಸ್ತಿ ಸ್ವಲ್ಪ ಕಪ್ಪು ಇರ್ತದೆ. ನೋಡಿ, ಇಲ್ಲಿ ಬಿಳಿ ಬದನೆ ನೆಟ್ಟದ್ದು ನಾವು. ಬೀಜ ಹಾಕಿದ್ದೆವು, ಮತ್ತೆ ಬೇರೆ ಕಡೆ ಬೀಜ ಹಾಕಿದ್ದು, ಇಲ್ಲಿ ತಂದು ನೆಟ್ಟದ್ದು. ನೋಡಿ, ಎಲ್ಲ ಬಿಳಿ ಬದನೆ ಇದು. ಹಸಿರು ಬದನೆ ಒಂದು ಕೂಡ ಇಲ್ಲ. ಇಲ್ಲಿ ಒಂದು, ಮತ್ತೆ ಅಲ್ಲಿ ಇದು ಎಂಥದ್ದು ಎಂಥದ್ದು?
ಸೀಗೆಣಸು.
ಸೀಗೆಣಸು, ಸೀಗೆಣಸು ನೆಟ್ಟದ್ದು. ಅದು ಮೊನ್ನೆ ನೆಟ್ಟದ್ದು. ಓ, ಇದು ಒಂದು ಸೀಗೆಣಸು ನೀವು ತಂದರೆ, ತಂದು ಹೊರಗಿಡಿ, ಅಲ್ಲಿ ನೀರು ಬಿಡುವ ಜಾಗದಲ್ಲಿ. ಅದು ಚಿಗುರು ಬಂದುಂಟಲ್ಲ, ತುಂಬ ಆಗ್ತದೆ. ನೋಡಿ, ನಾವು ಒಂದು ತಂದದ್ದು, ಒಂದು ಸೀಗೆಣಸು ತಂದದ್ದು ಸ್ವಲ್ಪ 1 ಕೆಜಿ. ಅಲ್ಲಿ ಒಂದು ಉಳಿಯಿತು, ಅದನ್ನು ನಾವು ಇಟ್ಟದ್ದು. ತುಂಬ ಇದೆ ನೋಡಿ ಗಿಡ. ಅದನ್ನು ಉದ್ದ ಹೋದ್ರೆ ಅದನ್ನು ತುಂಡು ತುಂಡು ಮಾಡಿ ನೆಟ್ಟರೆ ನಿಮಗೆ ನೆಡ್ಲಿಕ್ಕೆ ಆಗ್ತದೆ. ಇದೇ ಬೇಕಂದ್ರೆ ಇಲ್ಲ, ಗೋಣಿಯಲ್ಲಿ ಕೂಡ ನಾನು ನೆಟ್ಟಿದ್ದೇನೆ. ನಿಮಗೆ ಬೇಕಿದ್ರೆ ಹೀಗೆ ನೆಡ್ಬೋದು ನೋಡಿ, ಗೋಣಿಯಲ್ಲಿ ಕೂಡ ಹಾಕಿರ್ಬೋದು. ಮತ್ತೆ ಇನ್ನೊಮ್ಮೆ ಪೇಟೆ ಹೋಗ್ಲಿಕ್ಕೆ ಉಂಟು. ದೊಡ್ಡ ಮಗಳು ಕೂಡ ಇದ್ದಾಳೆ, ಅವರೊಟ್ಟಿಗೆ ಹೋಗುದು. ಎಂತ ಶಾಪಿಂಗ್ ಮಾಡ್ಲಿಕ್ಕೆ ಉಂಟಂತೆ, ನೋಡುವ ಎಂತ ಅಂತ.
ಪೇಟೆಗೆ ಹೋಗುವ ಅಂತೇಳಿ ಹೊರಟಿದ್ದೇವೆ. ಮಳೆ ಬರ್ತಾ ಉಂಟು, ನೋಡಬೇಕು. ಮಳೆ ಬಂದರೆ ಇವರು ಹೋಗ್ತಾರೆ, ಇವರ ಹಿಂದೆ ನಾನು ಹೋಗುದು. ಎಲ್ಲಿಗೆ ಹೋಗುದು ಗೊತ್ತಿಲ್ಲ, ಅವರ ಹಿಂದೆ ನಾನು ಹೋಗ್ತಿದ್ದೇನೆ. ಹಾಗೆ ಹೋಗಿ ಬರುವ ಪೇಟೆಗೆ, ಎಂತಾದ್ರೂ ಅವರಿಗೆ ಪರ್ಚೇಸ್ ಎಲ್ಲ ಮಾಡ್ಲಿಕ್ಕೆ ಉಂಟು ಅಕ್ಕನಿಗೆ. ಹಾಗೆ ಆಚೆ ಹೋಗಿ ಬರುವ.
ಎಂತೆಲ್ಲ ತರ್ತದೆ ಮತ್ತೆ ತೋರಿಸ್ತೇವೆ ತಂದ ಮೇಲೆ.
ಒಂದೇ ತರ್ಲಿಕ್ಕೆ ಹೋಗುದು.
<laughs> ಎಂತ ನಾವು ಹೋಗುದು ಒಂದೇ ತರ್ಲಿಕ್ಕೆ ಅಂತ, ಅಲ್ಲಿಂದ ಮತ್ತೆ ಎಲ್ಲ ಹೊತ್ಕೊಂಡು ಬರುದು.
ಅವಳಿಗೆ ಅಲ್ಲಿ ಹೋಗಿ ಹೋಗಿ ಅಭ್ಯಾಸ ಆಗಿದೆ. ಇಲ್ಲಿ ಹೋಗುದಿಲ್ಲ ಅಲ್ಲ, ಇಲ್ಲಿ ನಮ್ಮ ಊರಲ್ಲಿ. ಹಾಗೆ ಇಲ್ಲಿ ನಮ್ಮ ಊರಿಗೆ ಹೋಗಿ ಬರುವ ಅಂತ ಹೇಳಿ ಹೋಗುದು. ದೊಡ್ಡ ದೊಡ್ಡ ತಗೊಂಡಿದ್ದಾರೆ.
ಎಂತ ಮಾಡಿ ಯಾವ್ದು ತಗೊಳ್ಳುದು?
ಅದೇ ಆಗ್ಬೋದು.
ಇದು ಆಗ್ಬೋದಾ?
ಇದು ಬೇಡ.
ಬೇಡ ಕಣೆ.
ಅದು ಬೇಡ, ಕಾಂಡೆ ಬೇಡ ಅಂತ ಬಂಗುಡೆ ಆಗ್ಬೋದು.
ಪುಸ್ತಕ ಬರ್ತಿ ಆಯ್ಕೆ ಅದು ಆಯ್ಕೆ ರೇಟ್ ಆಯ್ತು.
ಅವು 250.
250.
250, ಅದು 200.
ಅವು 200.
ಅವೇತು 200. ಅವು ಕೊರ್ಲೆ, ಒಂದು 1 ಕೆಜಿ ಕೊರ್ಲೆ, ಮಲ್ಲ ಕೊರ್ಲೆ, ಎಲ್ಲೇ ಕೊಡ್ಚಿ.
ಹಾಂ.
ಬೆಕ್ಕಿಗೆ ತಗೊಳ್ಳುವ. ಇದು ಒಳ್ಳೆದು.
ಬೇಕೇ ಬೇಡ, ಅದೆಲ್ಲ ಕ್ಲೀನ್ ಅಂತ ಕೊರ್ಲೆ.
ಹಾಂ.
ಇದು ಬೂತಾಯಿಯಾ?
ಬೊಕ ಅದು ಭೂತ ಅಲ್ಲ, ಕರ್ಬಾಯಿ.
ಬೂತಾಯಿ ಅಲ್ಲ, ಸ್ವಲ್ಪ ಅದ್ರಲ್ಲಿ ಮೀನು ಜಾಸ್ತಿ, ಮುಳ್ಳು ಜಾಸ್ತಿ ಅಲ್ಲ.
ಅದು ಬೇಡ.
ಚಿಕ್ಕ ಬೂತಾಯಿ ಇಲ್ವಾ?
ಮುತ್ತ ಇವತ್ತು ಬರಲಿಲ್ಲ.
ಹಾ,
ಬೇರೆ.
900.
700.
ಇದಕ್ಕೆಷ್ಟು?
ಅದು 200 ಕೆಜಿ.
200.
ಕೆಜಿಗೆ.
ಇದು ಮೂರು ಮೀನು ಮೂರು 200.
ಅದು ಸಹ 200. ಅದು 200.
200.
ಎಲ್ಲ 200 ಇದೆಲ್ಲ.
ಎಲ್ಲ ಕಮ್ಮಿ ಉಂಟು. ಬೂತಾಯಿಗೆ ಮಾತ್ರ 350 ಉಂಟು.
ಸರಿ.
ಅಲ್ಲ, ಅದೇನು
ಅದು
ಹಾಂ,
ಭೂತಾಯಿ ಜಾಸ್ತಿ?
ತರಲಿಲ್ಲ.
ಮುದ್ದೆ ಮಲ್ಲಿಗೆ 200,
ಅದು ಸಹ 200. ಮಂಜಲ್ 700.
ಹಾಂ,
700. ನೋಡಿ, ನಾವು ಮೀನು ತಗೊಳ್ಳಿಕ್ಕೆ ಬಂದದ್ದು. ಅದರಲ್ಲಿ ಬೂತಾಯಿ ಮೀನು ತಗೊಂಡಿದ್ದೇವೆ. ಇದು 1 ಕೆಜಿ.
ಭೂತ ಇಲ್ಲ, ಬಂಗಡೆ.
ಹಾ, ಬಂಗಡೆ ಮೀನು 1 ಕೆಜಿ ತಗೊಂಡಿದ್ದೇವೆ. ಕ್ಲೀನ್ ಮಾಡ್ತಾ ಇದ್ದಾರೆ ಅಲ್ಲಿ. ಹಾಗೆ ಬಂದೆವು ನೋಡಿ. ಅವಳು ಅಕ್ಕನಿಗೆ ಒಂದು ತಗೊಳ್ಳಿಕ್ಕೆ ಅಂತ ಹೋದದ್ದು ಈ ಚಪ್ಪಲು. ನಮ್ಮ ಮನೆಯಲ್ಲಿ ಒಂದು ಚಪ್ಪಲು ಉಂಟು ಒಂದು ತರದ್ದು.
ಅದೇ ಬೇಕಂತದ್ದು.
ಅದು ತರ್ಲಿಕ್ಕೆ ಹೋಗಿ ನೋಡಿ ಇಷ್ಟು ತಂದೆವು. ಈ ಶಾಪಿಂಗ್ ವಹಿವಾಟೆಲ್ಲ ಆಗುದಿಲ್ಲ. ಬಿಲ್ಲ ಬಾ ಈಚೆ ಬಾ, ಈಚೆ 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 ಈಚೆ.
ಊಟ ಎಲ್ಲ ಹಾಕ್ಬೇಕಷ್ಟೇ, ಅದಕ್ಕೆ ಕೂಗುದು.
ಮಧ್ಯಾಹ್ನ ಆಯ್ತು. ಹಾಗೆ ಈ ಚಪ್ಪಲೊಂದು ಅವನಿಗೆ ಟಾಯ್ಸ್, ಅವನಿಗೆ ಅಲ್ಲಿ ಹೋಗುವಾಗ ಬೇಕು ಅಂತ ಹೇಳಿದ.
ಹಾಂ,
ಮತ್ತೆ ಇದು ಬಾಟಲ್ ನಮ್ಮದೇ ಮೊದಲದ್ದು. ಮತ್ತೆ ಇದು ಐಸ್ ಕ್ರೀಮ್, ಇದರದ್ದು ಕಸಟ್ ಐಸ್ ಕ್ರೀಮ್ ಉಂಟಲ್ಲ ಅದು. ಮತ್ತೆ ಇದು ಬಾಕ್ಸ್ ಟಾಯ್ದು ಅವನದ್ದು, ಕಾರಿದ್ದು ಟಾಯ್ದು. ಮತ್ತೆ ಇದು ಅವಳು ಅಕ್ಕ ಅಪ್ಪನಿಗೆ ಶರ್ಟ್ ತಂದದ್ದು. ನೋಡಿ ಇಲ್ಲಿಂದ ಶರ್ಟ್ 1 2 3, 3 ಶರ್ಟ್ ಅಪ್ಪನಿಗೆ ಇದು. ಮತ್ತೆ ಇದೆಲ್ಲ ಅವನದ್ದು, ಯಾರಿಗೆ ಅವನ ಮಗನಿಗೆ, ಅಕ್ಕನ ಮಗನಿಗೆ ಶರ್ಟ್ ಇದು. ಮತ್ತೊಂದು ಈ ಶರ್ಟ್
ಅದು ಕಾರ್ದು, ಕಾರ್ ಕಾರ್ ಉಂಟು.
ಅವನಿಗೆ ಕಾರ್ ಬೇಕು ಬೇಕು ಅಂತ ಹೇಳಿದ, ಅದಕ್ಕೆ ಇದು. ಮತ್ತೆ ಇದು ಅದೆಂಥದ್ದು ಗಿಫ್ಟ್ ರ್ಯಾಪರ್ ಅಂತ, ರ್ಯಾಪರ್ ಅಂತ ಅವಳಿಗೆ. ಅದೆಂಥದ್ದು ಅವಳ ಕ್ರಾಫ್ಟ್ ಎಂಥದ್ದು ಮಾಡಲಿಕ್ಕೆ. ಮತ್ತೆ ಇದು ಕೂಡ ಅದೇ ಅವಳ ಮಗನಿಗೆ ಇದು ಪ್ಯಾಂಟ್.
ಮತ್ತೆ ಇದೊಂದು ಶರ್ಟ್, ಇದು ಚಂದ ಉಂಟಲ್ಲ?
ಚಂದ ಉಂಟು ಶರ್ಟ್ ಅಲ್ಲ?
ಎಷ್ಟು ಇದಕ್ಕೆ? 300 ರೂಪಾಯಿ.
300 ರೂಪಾಯಿ? ಹಾಂ.
ಚಂದ ಉಂಟು. ಇಂಥದ್ದೆಲ್ಲ 300 ರೂಪಾಯಿ ಇದು. ಮತ್ತೆ ನನಗೊಂದು ಬಾಟಲ್, ಇದು ಬಾಟಲ್ ತಂದದ ನಾನು ಹೋಗಿ.
ಹಾಂ.
ಇನ್ನೊಂದು ಚಂದ ಶೇಪ್ ಇದ್ದಿತ್ತಲ್ಲ, ಅದ ಇದ ಇಲ್ಲಿ ತಂದಾಯ್ತು.
ಇದೇ ತಂದದ್ದು. ಹ್ಞೂ.
ಇದು ನನಗೆ 1 ಲೀಟರ್ನ ಬಾಟಲ್ ಕುಡಿಲಿಕ್ಕೆ. ಒಂದು ಮನ್ನಿದುಂಟು, ಅದು ಬೇಕು, ಮತ್ತೆ ಇದು ಬೇಕು. ನಾನು ಇದು ಫಸ್ಟ್ ನೋಡಿ, ಇದು ಮನೆಯದ್ದೇ ಇಲ್ಲಿದ್ದು. ಇಂಥದ್ದೊಂದು ಸ್ಟೀಲ್ ಬಾಟಲ್ ತಂದದ್ದು. ಮತ್ತೆ ಇದು ಅವನಿಗೆ ಚಾಕೋಪೈ ಚಾಕ್ಲೇಟ್.
ತಿಂಡಿ ತಂದದ್ದು, ತಿಂಡಿ. ಚಾಕ್ಲೇಟ್ ಅದು?
ಚಾಕ್ಲೇಟ್ ಅಲ್ಲ, ಕೇಕ್ ಟೈಪಲ್ಲಿ.
ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡು,
ಇದು ಅವಳಿಗೆ ಓವರ್ ಸೈಜ್ ಟಿ ಶರ್ಟ್ ಅವಳದ್ದೇ.
ಚೇಂಜ್ ಮಾಡು. ಓವರ್ ಸೈಜ್ ಅಲ್ಲ, ನಂದೇ ಸೈಜ್.
ಓವರ್ ಸೈಜ್ ನನಗೆ ಓವರ್ ಸೈಜ್ ಆಗ್ತದೆ ನೋಡಿ ಇದು.
ಅದೇ ಅದು ಇವರು ಅಲ್ಲಿ ಇನ್ನು ಲೂಸ್ ತಕೋ, ಲೂಸ್ ತಕೋ, ಟೈಟ್ ಆಗಿ ಕಲ್ಸಿದ್ರು.
ಮತ್ತೆ ಎಂಥದ್ದು ಟೈಟ್ ಟೈಟ್ ತಗೊಂಡದ್ದು.
ಅಲ್ಲಿ ಟ್ರಯಲ್ ಮಾಡ್ಲಿಕ್ಕೆ ಬಿಡ್ಸೋತಿಲ್ಲ.
ಇದು ಅವಳದ್ದು.
ಟೈಟ್ ಟೈಟ್.
ಅದು ಓವರ್ ಸೈಜ್ ಅಂತ ನನಗೆ ಓವರ್ ಸೈಜ್ ಅಂತ
ನನಗೆ ಓವರ್ ಸೈಜ್ ಆಗ್ತದೆ, ಲೂಸ್ ಲೂಸ್ ಆಗ್ತದೆ ಅಂತ.
ಹಾಂ, ಅದಕ್ಕೆ ಇದು ಸಹ ದೊಡ್ಡದುಂಟು ಇವಳ ಹತ್ರ, ಎರಡು ಜನ ನುಗ್ಗುವಂಥದ್ದು.
ನೋಡುವಾಗ
ಹಾ, ನನ್ನಲ್ಲಿ ಉಂಟು. ಇದೆಂತ?
ಅದೆಲ್ಲ ತಂದದ್ದು.
ಅಲ್ಲಿ ಸ್ನೆಕ್ಸ್. ಮತ್ತೆ ಇದೊಂದು ಟಾಯ್, ಅದು ಅವನದ್ದೇ ಇಂಥದ್ದು.
ಮತ್ತೊಂದು.
ಮತ್ತೆ ಇದು ನೆಲ್ಲಿಕಾಯಿ ಫಸ್ಟ್ ನಮ್ಮದೇ, ಇದು ಪಿಸ್ತು ನಮ್ಮದು. ಮತ್ತೊಂದು ಇದಾಯ್ತು. ನಾನೊಂದು ಹೊಸ ಸ್ಕೂಟಿ ತಗೊಂಡಿದ್ದೇನೆ ನೋಡಿ ಇಲ್ಲಿ.
ಅಲ್ಲ, ಈ ಮಕ್ಕಳೆಲ್ಲ ಆಟ ಮಾಡ್ತಾರೆ, ಅದು ಬೇಕಂತ ಹೇಳಿ ತಂದ ಅಂತ ನೋಡಿ.
ಇದು ನನಗೆ
ನೋಡಿ, ಬೇಕಂತ ಸ್ಕೂಟಿ ತಂದ ಅಂತ ಹೇಳಿದ್ರೆ ಇದಕ್ಕೆ ಅರ್ಥ ಉಂಟಾ?
ಹೊಸ ಹೊಸ ಸ್ಕೂಟಿ ತಗೊಂಡದ್ದು ನಾನು ನೋಡಿ.
ನಾನು ಬೇಡ ಅಂತ ಹೇಳಿದೆ, ಅದು ಕೂಡ ಬೇಕಂತೆ.
ನೋಡಿ, ಚಂದ ಐತಲ್ಲ?
ಅದು ಅವನಿಗೆಲ್ಲ, ಇವಳು ತಗೊಂಡದ್ದು.
ನನಗೆ ತಗೊಂಡದ್ದು, ನನಗೆ ಬೇಕು ಅಂತ.
ಸ್ಕೂಟಿ ಹೊಸತ್ತೊಂದು ತಗೊಂಡದ್ದು ಬೇಕಂತೆ.
ಇದು ನಾವು ಅಲ್ಲಿ ಇಡ್ಲಿಕ್ಕೆ ತಗೊಂಡದ್ದು, ಹಾಗೆ ತಗೊಂಡದ್ದು.
ನೋಡ್ಲಿಕ್ಕೆ ಚಂದ ಉಂಟು, ಹಾಗೆ ತಗೊಂಡದ್ದು ಚಂದ ಉಂಟು, ಹಾಗೆ ತಗೊಂಡದ್ದು.
ಚಂದ ಉಂಟು. ಇಲ್ಲಿ ಬನ್ನಿ ತೋರಿಸ್ತೇನೆ ನೋಡಿ. ಈ ರೀತಿಯ ಸ್ಕೂಟಿ ಚಂದ, ಸೇಮ್ ಒಂದು ಆಟಾಡುವ ರೀತಿಯಲ್ಲಿ ಇಲ್ಲ, ಚಂದ ಆಯ್ತು, ಅದಕ್ಕೆ ತಂದದ್ದು.
ಒಂದೇ ಕಲರ್ ಉಂಟಲ್ಲ. ಅದಂತೂ ಅದಕ್ಕೆಲ್ಲ ಬಂದ್ ಮಾಡ್ಬೇಕು, ಇಲ್ಲೆಲ್ಲ ಉಂಟಲ್ಲ.
ಇದು ಶೋಕೇಸ್ ನಲ್ಲಿ ಇಡ್ಲಿಕ್ಕೆ
ಮತ್ತೆ ಕೂಗ್ತಾನೆ.
ಅಲ್ಲ,
ನೋಡಿ, ಚಂದ ಇತ್ತು ಇದು.
ಐಸ್ ಕ್ರೀಮ್ ನೀರಾಗ್ತದೆ. ಕಸಕ.
ನೀರಾಯ್ತು ಕಷ್ಟ, ಅದು ಒಳ್ಳೇದಾಗ್ತದೆ ಅಲ್ಲಿ. ಅಲ್ಲಿ ಇದೆ, ಇಲ್ಲಿ. ನಿನಗೆಂತ ಇಲ್ವಾ? ಅವನಿಗೆ ಬಿಸ್ಕೆಟ್ ಇದೆಯಲ್ಲ, ಅದೇ
ಅದು
ಬಿಸ್ಕೆಟ್.
ನಮಗೆ ಐಸ್ ಕ್ರೀಮ್.
ಅದು ಅವನಿಗೆ.
ನಿಮಗೆ ಐಸ್ ಕ್ರೀಮ್ ಇಲ್ಲ, ನಿಮಗೆ ಬೇರೆ ಐಸ್ ಕ್ರೀಮ್ ತರ್ತೇನೆ.
ಇದ್ದು ನೋಡಿ, ಅದು ಬೇಗ ತೆಗಿ.
ಅದು
ನೀರು
ನೀರಾಗಿರ್ಬೋದಾ ಅಂತ ಮೆಲ್ಟ್ ಆಗಿದೆ.
ಮೆಲ್ಟಾಗಿದೆ ಅಲ್ಲ.
ಅದೇ ಬೇಕು.
ಇದನ್ನೇ ಸ್ಕೂಟಿಯೆಲ್ಲ ಒಳಗಿಡು.
ಫುಲ್. ಇದನ್ನು ಶೋಕೇಸಲ್ಲಿ ಇಡ್ಲಿಕ್ಕೆ. ಟಿಂಕು, ಹೊಸ ಗಾಡಿ, ಹೊಸ ಗಾಡಿ ತಂದದ್ದು. ಮತ್ತೆ ಇದಕ್ಕೆ ಮೀನು ತಂದಿದ್ದೇವೆ, ಬಂಗಡೆ ಮೀನು.
ಹಾಂ, ಮೀನು
ಇದಕ್ಕೆ ಸಹ ಸ್ವಲ್ಪ.
ನೋಡಿ, ಒಂದು ಅಣಬೆ ಸಿಕ್ಕಿದೆ ನನಗೆ, ನಮಗೆ ತೋಟದಲ್ಲಿ ಸಿಕ್ಕಿದಿದು. ಈಗ ಸಂಜೆ ಆಯಿತು. ಅದು ಬೆಳಿಗ್ಗೆ ಆದರೆ ಚಿಕ್ಕದಿತ್ತೇನೋ, ಚಿಕ್ಕದಿತ್ತೇನೋ ಬೆಳಿಗ್ಗೆ ಆದರೆ.
ಅದು ಉಲ್ಟಾ ಮಾಡಿ
ನೋಡಿ ಎಷ್ಟು ದೊಡ್ಡದುಂಟು ಗೊತ್ತುಂಟಾ? ನೋಡಿ, ಒಂದೇ ಸಿಕ್ಕಿದ್ದು.
ಪದಾರ್ಥ ಮಾಡುದಿದು.
ಪದಾರ್ಥ ಮಾಡೋದು ಇದು. ನೋಡಿ ನೋಡಿ ಎಷ್ಟು ದೊಡ್ಡದುಂಟು ನೋಡಿ, ಚಂದ ಉಂಟು ಮಾತ್ರ.
ಹೆಸರೆಂತದು?
ಅದು ನೈಂಬ್ರೆ ಅಂತೆ, ನೈಂಬ್ರೆ ಆಗಿರಬೇಕು.
ನೋಡಿ ಎಷ್ಟು ಚಂದ ಉಂಟು ಗೊತ್ತುಂಟ.
ಇದು ಪದಾರ್ಥ ಮಾಡ್ಲಿಕ್ಕೆ ಆಗ್ತದಲ್ಲ.
ಸ್ವಲ್ಪ ಆಗ್ತದೆ. ಇದು ಹಾಳಾಗಲಿಲ್ಲ ಸ್ವಲ್ಪ ಕೂಡ.
ಸಂಜೆ ಆಗುದು.
ಹಾಂ, ಸಂಜೆ ಆದದ್ದು, ಬೆಳಿಗ್ಗೆ ಆಗಿದೆ ಚಿಕ್ಕದಿದ್ದ ಇದ್ದದೇ ಏನೋ ಗೊತ್ತಿಲ್ಲ, ಸಂಜೆ ಆದದ್ದ ಗೊತ್ತಿಲ್ಲ. ತೋಟದಲ್ಲಿ ಇತ್ತಂತೆ ಒಂದು ಖಾಲಿ ಒಂದೇ ಆದದ್ದಾ ಆಚೆ ಈಚೆ.
ಆಚೆ ಇರ್ಬೋದಾ ಅಂತ ಹತ್ತಿರ.
ಹಾಂ,
ಅದು ಅದು ಇಲ್ಲೊಂದು ತೆಗ್ದು ಅಲ್ಲ ಪದಾರ್ಥ ಮಾಡುದು.
ಇದನ್ನು ತೆಗಿಲಿಕ್ಕೆ ಉಂಟು, ನಾನು ಪದಾರ್ಥ ಮಾಡೋದಿಲ್ಲ ಇದನ್ನು, ಅವರಿಗೆ ಬೇಕೇನೋ ಅಜ್ಜಿ ಆಚೆ ಮನೆ ಕೇಳಿದೆ.
ಆಚೆ ಮನೆ ಅಜ್ಜಿ ಪದಾರ್ಥ ಮಾಡುವರು.
ಹೀಗೆ ತೆಗಿಲಿಕ್ಕೆ ಉಂಟು ನೋಡಿ, ಹೀಗೆ ತೆಗೆದು ಪದಾರ್ಥ ಮಾಡುದು.
ಆಚೆ ಮನೆ ಹತ್ತಿರಕ್ಕೆ ಕೊಟ್ಟು ಬಡಿ, ಅಜ್ಜಿಗೆ ಕೊಟ್ಟು ಬನ್ನಿ.
ಅಲ್ಲ, ಕೊಟ್ಟು ಬರೋದು ಹೇಳ್ತೇನೆ ಅವ್ರದ್ದು, ಕೇಳ್ತೇನೆ ಬೇಕಂತ, ಇಲ್ಲೇ ಫೋನ್ ಮಾಡಿ.
ನೋಡಿ, ಒಂದು ಕೈ ಆಗುವಷ್ಟಾಗೆಲ್ಲ ಉಂಟು.
ದೊಡ್ಡದು, ಎರಡು ಕೈ ಆಗೋದಿಲ್ಲ, ದೊಡ್ಡದುಂಟು.